ಏನೋ ಗೊತ್ತಿಲ್ಲ, ನಾವು ಮೂರು ಜನ ಭಾಳ ಆತ್ಮೀಯರಾಗ್ಬಿಟ್ವಿ, ಬೇ ಭಾಳ ಬೇಗ ಆತ್ಮೀಯರಾಗ್ಬಿಟ್ವಿ. ಏನಪ್ಪ ಅಂದರೆ, ವಾರದಲ್ಲಿ ನಮ್ಮ ವ್ರತ ಏನಂದರೆ ವಾರದಲ್ಲಿ ಐದು ಸಿನಿಮಾ ನೋಡಬೇಕು. ನಾವು ಹೇಳ್ತಿದ್ವಿ, ಎಲ್ಲ ಸಿನಿಮಾಕ್ಕೆ ಹೋಗ್ತಿದ್ವಿ. ಹೋದ ತಕ್ಷಣ ಮಾ ಸಿನಿಮಾ ಇಲ್ಲೋ ಮಾರ್ನಿಂಗ್ ಶೋ, ಇಲ್ಲ ಮಧ್ಯಾಹ್ನ ಶೋ, ಏನೋ ಇದು ಒಂದು ವ್ರತದ ಥರ. ಐದು ಸಿನಿಮಾ ನೋಡಲಿಲ್ಲ ಒಂದು ವಾರ, ಏನಾರ ಮೂರೋ ನಾಲ್ಕು ಸಿನಿಮಾ ನೋಡಿಬಿಟ್ವಿ ಅಂದರೆ ಏನಪ್ಪ ಒಂದು ಸಿನಿಮಾ ನೋಡಲಿಲ್ವೇ ಈ ವಾರ, ಒಂದು ಸಿನಿಮಾ ನೋಡಲಿಲ್ವೇ ಈ ವಾರ ಅನ್ನುವಂಥ ಚಿಂತೆ, ಏನೋ ಮಹಾ ತಪ್ಪು ಮಾಡಿಬಿಟ್ವೇನೋ ಅಂತ. ಆಮೇಲೆ ಇನ್ನೊಂದೇನೆಂದರೆ, ಈ ಇಡೀ ತಿಂಗಳು ಇಪ್ಪತ್ತು ರೂಪಾಯಿನಲ್ಲೇ ಅಷ್ಟೇ ನಾವು ಸಿನಿಮಾ ನೋಡಬೇಕು. ಅದಕ್ಕೇನು ಮಾಡ್ತಾಯಿದ್ವಿ ಅಂದರೆ, ನಾವು ಗೊತ್ತಲ್ಲ ಗಾಂಧಿ ಕ್ಲಾಸ್ ಎಂಟಾಣಿ, ಯಾವ ಥಿಯೇಟ್ರಿಗೆ ಹೋದರೂ ಎಂಟಾಣಿಗೆ ಹೋಗ್ತಾಯಿದ್ವಿ. ಅದೇನು ನಾವು ಇಂಥ ಸಿನಿಮಾನೇ ನೋಡಬೇಕು ಅಂತ ಏನಲ್ಲ, ಅದು ಒಟ್ಟು ಐದು ಸಿನಿಮಾ ನೋಡಬೇಕು ಅನ್ನೋ ವ್ರತ, ವ್ರತ ಭಂಗವಾಗಬಾರ್ದು ಅಂತ. ಆಮೇಲೆ ಸಿನಿಮಾಗೆ ಬಂದಮೇಲೆ ಈ ಎಲ್ಲರಿಗೂ ಗೊತ್ತಾಯ್ತು, ಏನಪ್ಪ ಹೌದಪ್ಪ ಓನರೇ ಬಂದು ನಮ್ಮನ್ನು ಕರ್ಕೊಂಡೋಗಿ ಮುಂದೆ ಕೂಡ್ಸಿದ್ನಯ್ಯ, ಭಾಳ ರೆಸ್ಪೆಕ್ಟ್ ಕೊಟ್ಟು ಅಂತ. ಎಂಟಾಣಿ ಕೊಟ್ಟಿದ್ವಿಲ್ಲ, ಅದು ಚಿತ್ರ ಇಷ್ಟಿದ್ರೆ ಇಷ್ಟಿಷ್ಟು ಹತ್ರ ಕಾಣೋದು, ಅದು ಏನನ್ನ ಕಾಣಲಿ, ಒಟ್ಟು ನಾವು ಐದು ಸಿನಿಮಾ ವ್ರತವನ್ನು ಮುಗಿಸ್ಬೇಕು ಅಂತ. ಸೊ ಆ ಥರ ನೋಡಿಕೊಂಡು ಮಾಡ್ತಾಯಿದ್ವಿ. ತುಂಬ ನಾವು ಮೂರು ಜನ ಎಲ್ಲೋದರೂ ಮೂರು ಜನ ನಾವು ತ್ರಿಮೂರ್ತಿಗಳು ಇದ್ದಾಗೆ ಆ ಥರ ಆತ್ಮೀಯವಾಗಿದ್ವಿ. ಆಮೇಲೆ ಸರಿ ಏನಾಯಿತು, ಅರವತ್ತೇಳನೇ ಇಸ್ವಿನಲ್ಲಿ ನಾನು ಈ ನಾನು ಗಲಾಟೆ ಮಾಡ್ತಾಯಿದ್ನಲ್ಲ, ಅರವತ್ತೈದರಿಂದ ಪ್ರತಿ ವರ್ಷಕ್ಕೊಂದು ಇನ್ಕ್ರಿಮೆಂಟ್ ಕೊಡೋರಲ್ಲ, ಅರವತ್ತಾರು ಇನ್ಕ್ರಿಮೆಂಟ್ ಪೀರಿಯಡ್ನಲ್ಲಿ ಕನ್ಫರ್ಮ್ ಮಾಡಿಬಿಡ್ತೀನಿ ಕನ್ಫರ್ಮ್ ಮಾಡಿಬಿಡ್ತೀನಿ ಅಂತ ಹೇಳ್ತಾಯಿದ್ರು ನನಗೆ ಶಾಮರಾವ್. ಆದರೆ ಆ ಇನ್ಕ್ರಿಮೆಂಟ್ ಕೊಟ್ಟಾಗ ಎಂಬತ್ತು ರೂಪಾಯಿ ಮಾಡಿದರು, ಎಂಬತ್ತೈದು ರೂಪಾಯಿ, ಎಪ್ಪತ್ತರಿಂದ ಎಪ್ಪತ್ತು ಎಂಬತ್ತೈದು ರೂಪಾಯಿ ಮಾಡಿದರು. ಸರಿ, ಯಾವಾಗಲೂ ಹೋಗಿ ಗಲಾಟೆ ಮಾಡಿದೆ, ಸ್ವಲ್ಪ ಸ್ವಲ್ಪ ಹೀಗೆ ಮಾಡ್ಕೊಂಡು ಬಂದರು. ಬಟ್ ಒಂದು ಐದು ಹತ್ತು ಇಷ್ಟು ಮಾಡ್ಕೊಂಡು ಅರವತ್ತೆಂಟರಲ್ಲಿ kannadaprabha ಸ್ಟಾರ್ಟ್ ಆಯಿತು. ಅದಕ್ಕೆ ಮುಂಚೆ ಆರು ತಿಂಗಳ ಮುಂಚೆನೇ ರೆಕ್ರೂಟ್ಮೆಂಟು, ಅರವತ್ತೇಳರಲ್ಲಿ ರೆಕ್ರೂಟ್ಮೆಂಟೆಲ್ಲ ಸ್ವಲ್ಪ ಅವರು ಅಪ್ಲಿಕೇಶನ್ ಹಾಕಿ ಮಾಡಿ ರೆಕ್ರೂಟ್ಮೆಂಟ್ ಶುರು ಮಾಡಿದರು. ಇವರಿಗೆ ಅವಾಗ ನ್ಯಾಚುರಲಿ ಎಕ್ಸ್ಪೀರಿಯನ್ಸ್ ಇರೋರನ್ನ ತಗೊಳ್ತಾರೆ ಅಂತ ಗೊತ್ತಾಯ್ತಲ್ಲ. ಒಂದು ದಿವಸ ಶಾಮರಾವ್ ನನ್ನನ್ನು ಕರೆದ್ರು, ನನ್ನೊಬ್ಬನ್ನೇ ಕರೆದ್ರು. ಕರೆದ್ಬಿಟ್ಟು, ಏನದು ಕನ್ನಡಪ್ರಭಕ್ಕೆ ಅಪ್ಲಿಕೇಶನ್ ಹಾಕಿದ್ಯಾ ಅಂದರು. ಏನಕ್ಕೆ ಸರ್ ಅದು? ನಾಟಕ ಆಡ್ತೀಯ ನನ್ನ ಹತ್ರ ನೀನು? ಪ್ರೂಫ್ ರೀಡಿಂಗ್ ಅಪ್ಲಿಕೇಶನ್ ಹಾಕ್ಬಿಟ್ಟು ಕನ್ನಡಪ್ರಭಕ್ಕೆ ಅಂದರು. ನಾನು ಹೇಳಿದೆ, ಸರ್ ನನಗೆ kannadaprabha ಅಂತ ಒಂದು ಪತ್ರಿಕೆ ಸ್ಟಾರ್ಟ್ ಆಗ್ತಾಯಿದೆ, ಪ್ರೂಫ್ ರೀಡಿಂಗು ತಗೊಳ್ತಾರೆ ಅನ್ನೋದು ಇವಾಗಲೇ ನಿಮ್ಮ ಬಾಯಿಂದ ಕೇಳಿ ಸರ್, ಹಾಕಿಲ್ಲ, ಇವತ್ತು ಅದನ್ನೆಲ್ಲ ವಿಚಾರಿಸಿ ನಾಳೆ ಬೆಳಿಗ್ಗೆ ತೊಗೊಂಡೋಗಿ ಅಪ್ಲಿಕೇಶನ್ ಕೊಟ್ಬಿಡ್ತೀನಿ ಸರ್, ನಾನು ಅಷ್ಟೇ ಅಲ್ಲ ನಮ್ಮ ಮೂರು ಜನನೂ ಹೊರಟೋಗ್ತೀವಿ ಸರ್ ಅಂದೆ ಅವ್ರಿಗೆ. ಅಂದರೆ ಶಾಮರಾವ್ಗೆ ಏನೋ ಗೊತ್ತಿಲ್ಲ, ಅದು ಏನು ಯಾವ ಜನ್ಮದ ಋಣನೋ, ನನ್ನ ನನಗೆ ಕಂಡ್ರೆ ಅವ್ರಿಗೆ ಅಷ್ಟು ಪ್ರೀತಿ. ಯಾಕೆ ಅಂದರೆ ಅವರು ವರ್ಕೋಹಾಲಿಕ್.
ಒಂದು ಸರಿ ಏನಾಯಿತು ಅಂದರೆ, ನಾವು ನಮ್ಮ ಪ್ರೂಫ್ ರೀಡಿಂಗ್ ಸೆಕ್ಷನ್ನು ಕಿಟಕಿ ಅವ್ರ ಚೇಂಬರ್. ಈ ಮಾರ್ನಿಂಗ್ ಶಿಫ್ಟಲ್ಲಿ ಐದೂವರೆ ಸ ಐದೂವರೆಗೆ ನಮ್ಮ ಡ್ಯೂಟಿ ಮುಗಿಯುತ್ತಲ್ಲ ಸರ್, ಏನು ಮಾಡಿದೆ, ಏ ಬನ್ರಪ್ಪ ಫಸ್ಟ್ ಶಿಫ್ಟ್ನವ್ರದ್ದು ಡ್ಯೂಟಿ ಮುಗೀತು ಹೊರಡೋಣ ಅಂದೆ. ಇವ್ರಿಗೆ ಆ ಕಡೆ ಕೇಳಿಸ್ತು. ತಕ್ಷಣ ಬೆಲ್ ಮಾಡಿ ಕರೆದ್ರು, ಬಾಯ್ಲಿ, ಏನು ಯಾವ ಶಿಫ್ಟ್ ನಿಂದು? Sir morning shift. ಎಷ್ಟೊತ್ತಿಗೆ ಬಂದೆ? ಹನ್ನೊಂದು ಗಂಟೆಗೆ ಬಂದೆ ಸರ್. ಎಷ್ಟೊತ್ತಿಗೆ? ಐದೂವರೆ. ಪೇಪರ್ ಆಫೀಸಲ್ಲಿ ಗಡಿಯಾರ ನೋಡ್ಕೊಂಡು ಕೆಲಸ ಮಾಡಬಾರ್ದಪ್ಪ, ಕ್ಯಾಲೆಂಡ್ರ್ ನೋಡ್ಕೊಂಡು ಕೆಲಸ ಮಾಡಬೇಕು ಅಂದರು. ತಕ್ಷಣ ಹೇಳಿದೆ, ಹೌದಾ ಸರ್, ಗೊತ್ತಾಗಿಲ್ಲ ಸರ್, ನಾನು ನಾಳೆಯಿಂದ ಕ ಗಡಿಯಾರ ಮನೇಲಿ ಬಿಚ್ಚಿಟ್ಬಿಡ್ತೀನಿ ಸರ್, ಕ್ಯಾಲೆಂಡ್ರ್ ಮಾತ್ರ ತಗ್ಲಾಕ್ಕೊಳ್ತೀನಿ ಪ್ರೂಫ್ ರೀಡಿಂಗ್ ಸೆಕ್ಷನಲ್ಲಿಂದೆ. ವರ್ಚುವಲಿ ಕ್ಯಾಲೆಂಡ್ರ್ ತಂದು ತಗ್ಲಾಕ್ಕೊಂಡ್ವಿ ನಾವು. ಗಡಿಯಾರ ಅವತ್ತಿಂದ ಕಟ್ಟೋದು ಬಿಟ್ಬಿಟ್ಟೆ. ಇವತ್ತು ನಾನು ಗಡಿಯಾರ ಕಟ್ತಾ ಇಲ್ಲ. ಮದುವೆನಲ್ಲಿ ವಿಧಿ ಇಲ್ಲದೆ ನಮ್ಮ ಮಾವ ಕೊಟ್ಟರು ಅಂತ ಒಂದು ಎರಡು ತಿಂಗಳು ಕಟ್ಕೊಂಡಿದ್ದೆ ಅನ್ನೋದು ಬಿಟ್ಟರೆ ಗಡಿಯಾರನೇ ಕಟ್ಟೋದು ಬಿಟ್ಬಿಟ್ಟೆ ನಾನು. ಕ್ಯಾಲೆಂಡರ್ ನೋಡಿಕೊಂಡೇ ಕೆಲಸ ಮಾಡ್ತಾಯಿದ್ದೆ ನಾನು. ಸೊ ನೆಕ್ಸ್ಟ್ ಡೇಯಿಂದ ಯಾವುದೇ ಶಿಫ್ಟ್ ಇರಲಿ, ನಾನು ಹನ್ನೊಂದುವರೆಗೆ ಆಫೀಸ್ಗೆ ಹೋದರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಆಫೀಸ್ ಬಿಡ್ತಿರ್ಲಿಲ್ಲ. ಮಧ್ಯಾಹ್ನ ಮೂರು ಗಂಟೆ ಶಿಫ್ಟು ಅಂದರೆ ಹನ್ನೆರಡು ಹನ್ನೆರಡುವರೆಗೆ ಆಫೀಸ್ಗೆ ಹೋಗ್ಬಿಡ್ತಿದ್ದೆ. ನೈಟ್ ಶಿಫ್ಟಲ್ಲಿ ಮಾತ್ರ ನಾನು ಎಂಟೂವರೆ ಏಳು ಏಳುವರೆಗೆ ಹೋಗ್ತಿದ್ದೆ. ಅದು ಬಿಟ್ಟರೆ ಉಳಿದ ಎರಡೂ ಶಿಫ್ಟಲ್ಲಿ ಮಿನಿಮಮ್ ಅಂದರೆ ಹತ್ತು ಗಂಟೆ ಆಫೀಸು, ಪ್ರತಿನಿತ್ಯ ಹತ್ತು ಗಂಟೆ. ಇದು ಎಲ್ಲಿವರೆಗೆ ಹನ್ನೆರಡು ಗಂಟೆ ಹನ್ನ ಒಂದು ಹದಿಮೂರು ಗಂಟೆ ಕಾಲ ಕೆಲಸ ಮಾಡ್ತಿದ್ದೆ ನಾನು ಆಫೀಸಲ್ಲಿ. ಎಲ್ಲಿವರೆಗೆ? ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿವರೆಗೆ. ಸುಮಾರು ಅರವತ್ತಾರರಲ್ಲೋ ಏನೋ ಇದು ಶುರುವಾಗಿದ್ದು ನಂದು. ಅರವತ್ತಾರರಿಂದ ನಾನು ತೊಂಬತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೇಳರವರೆಗೆ ಮಿನಿಮಮ್ ಸಂಯುಕ್ತ karnataka ದಲ್ಲಿ ನಾನು ಹತ್ತು ಗಂಟೆ ಕೆಲಸ ಮಾಡೇ ಮಾಡ್ತಿದ್ದೆ. ಹತ್ತು ಗಂಟೆಗಿಂತ ಕೆಲಸ ಯಾವತ್ತೂ ಕಡಿಮೆ ಮಾಡಿಲ್ಲ, ಹತ್ತರ ಮೇಲೇ. ಭಾಳ ಅರ್ಜೆಂಟ್ ಕೆಲಸ ಇದೆ ಅಂದರೆ ಮಾತ್ರ ಒಂಬತ್ತು ಗಂಟೆಗೋ ಒಂಬತ್ತುವರೆಗೋ ಆಫೀಸ್ ಬಿಡ್ತಿದ್ದೆ. ಆಮೇಲೆ ನಮಗೆ ವಾರದ ರಜೆ ಅಂತಿತ್ತು. ಪ್ರತಿ ಬ ಬಹುಶಃ ನಾನು ಸಬ್ ಎಡಿಟ್ರಾಗಿ ಅಥವಾ ಸೀನಿಯರ್ ಸಬ್ ಎಡಿಟ್ರ್ ಆದಮೇಲೆ ವಾರದ ರಜೆ ಇಲ್ಲ. ವರ್ಷಕ್ಕೆ ಮೂವತ್ತು ಹದಿನೈದು ದಿವಸ ಕ್ಯಾಶಿಯಲ್ ಲೀವ್ ಇರೋದು, ಮೂವತ್ತು ದಿವಸ ಅರ್ನ್ಡ್ ಲೀವ್ ಇರೋದು. ಯಾವತ್ತೂ ನಾನು ಇಡೀ ಒಂದು ವರ್ಷ ಯಾವ ವರ್ಷವೂ ಮೂವತ್ತು ದಿವಸ ರಜಾನ ಬಳಸಲೇ ಇಲ್ಲ. ಮಧ್ಯೆ ಒಂದಷ್ಟು ದಿವಸ ಬಳಸ್ಕೊಳ್ತಾ ಇದ್ದೆ. ಅದಕ್ಕೆ ಕಾರಣ ಏನು ಅಂತ ನಾನು ಆಮೇಲೆ ಹೇಳ್ತೀನಿ. ಅದನ್ನು ಬಿಟ್ಟರೆ ಬಹಳಷ್ಟು ದಿವಸ ನಾವು ರಜೆನೇ ಇಲ್ಲದೆ ಕೆಲಸ ಮಾಡ್ತಾಯಿದ್ವಿ. ವಾರದ ರಜೆ ಮಾತ್ರ ತಗೊಳ್ತಿದ್ವಿ. ಅದು ಬಿಟ್ಟರೆ ಇನ್ಯಾವ ಸಿ ಎಲ್ ತಗೊಳ್ಳೋದು ತುಂಬ ಅಪರೂಪ. ಪ್ರತಿ ವರ್ಷ ಮಿನಿಮಮ್ ಅಂದರೆ ಎಂಟು ಒಂಬತ್ತು ಸಿ ಎಲ್ಲು ನಮ್ಗೆ ಲ್ಯಾಪ್ಸ್ ಆಗೋದು. ಆಮೇಲೆ ಇದಂತೂ ಅರ್ನ್ಡ್ ಲೀವ್ ಅಂತೂ ಬಿಡಿ, ಅದು hundred and twenty days stock ಇದ್ಬಿಟ್ರೆ ಆಮೇಲೆ ಏನಿದ್ರು ಲ್ಯಾಪ್ಸ್ ಆಗ್ತಾ ಇರೋದು. ಆ ಥರ ಕೆಲಸ ಮಾಡ್ತಾಯಿದ್ವಿ. ಅದ್ರ ಮೇಲೇನೋ ನನಗೆ ಗೊತ್ತಿಲ್ಲ. ಆಮೇಲೆ ನಾನು ತುಂಬ ಕೆಲಸದಲ್ಲಿ ಬಹಳ ಆಸಕ್ತಿ ವಹಿಸಿರ್ತಿದ್ದೆ.
ಒಂದು ತಪ್ಪಿಲ್ಲದ ಹಾಗೆ ಪ್ರತಿ ಹಂತದಲ್ಲೂ ಕೂಡ ನಾನೇ ನುಗ್ಗಿ ಮುನ್ನುಗ್ಗಿ ಮಾಡಿ ಮಾಡ್ತಾಯಿದ್ದೆ. ಅದು ಎಲ್ಲ ಶಾಮರಾವ್ಗೆ ಅಬ್ಸರ್ವ್ ಮಾಡ್ತಾಯಿದ್ರು, ಗೊತ್ತಾಗ್ತಾಯಿತ್ತು. ಹಾಗಾಗಿ ನನ್ನ ಮೇಲೆ ಬಹಳ ಪ್ರೀತಿ ಕೊನೆಯವರೆಗೂ ಕೂಡ ಅವರು. ನಾನು ಎಲ್ಲರೂ ನನ್ನ ಶಾಮರಾವ್ ಅವರ ಮಾನಸಪುತ್ರ, ಔರಸಪುತ್ರ, ದತ್ತುಪುತ್ರ ಅಂತ ಎಲ್ಲನೂ ಅನ್ನುವಷ್ಟರ ಮಟ್ಟಿಗೆ ನಾನು ಬೆಳ್ಕೊಂಡು ಬಂದೆ ಸಂಯುಕ್ತ ಕರ್ನಾಟಕದಲ್ಲಿ. ಸೊ ಆವಾಗ ನಾನು ಹೇಳಿದೆ, ನನಗೆ ಗೊತ್ತಿಲ್ಲ ಸರ್, ನಾವು ಹೋಗಿ ಆಮೇಲೆ ಅದೆಲ್ಲ ಏನು ಮಾಡಬೇಡ, ಈ ಸರಿ ನಾನು ಕನ್ಫರ್ಮ್ ಮಾಡಿಸ್ತೀನಿ ನಿಮಗೆ ಅಂತ ಹೇಳಿದರು. ಮೂರು ದಿನದ ಒಳಗೆ ಇದು ಇದು ಮಾತುಕತೆ ಆಗಿ ಮೂರ್ನಾಲ್ಕು ದಿನದೊಳಗೆ ನಾನು ಮಾಡಿ ಅಂತ ನಾನು ಗೊತ್ತಿಲ್ಲ ನನಗೆ, ನಾನು kannadaprabha, ನಾನು ಸ್ಟ್ರೈಟ್ ಫಾರ್ವರ್ಡು, ಶಾಮರಾವ್ ಹತ್ರ ನಮ್ಮ ಹತ್ರ ಏನು ಇಲ್ಲವೇ ಇಲ್ಲ.
ನಾನು ಕನ್ನಡ ಕನ್ನಡ ಪ್ರಭಕ್ಕೆ ಹೋಗಬೇಕು ಅಂತ
ನಾನೇನು ಅಂದರೆ ಈ ಕತ್ತೆ ಒದ್ದ ಹಾಗೆ ಅಂತಾರಲ್ಲ, ನಾನು ಎಲ್ಲ ಹಾಗೇ ಇದ್ದೆ ಹಾಗೆ. ಬಟ್ ನ್ಯಾಯವಾಗಿದ್ದಿದ್ದಕ್ಕೆ ಮಾತ್ರ ನ್ಯಾಯವಾಗಿತ್ತು ಹಾಗೆ. ಆಮೇಲಿಂದ ತಕ್ಷಣವೇ ಒಂಬತ್ತು ಜನದ ಸರ್ವಿ ಕನ್ಫರ್ಮ್ ಮಾಡಿ ಪ್ರೂಫ್ ರೀಡರ್ ಅಂತ ಕನ್ಫರ್ಮೇಷನ್ ಆರ್ಡ್ರ್ ಬಂತು. ಸೊ kannadaprabha ಬಂದಿದ್ದರಿಂದ ನಮ್ಮ ಸರ್ವೀಸು ಕನ್ಫರ್ಮ್ ಆಗಿ ನೂರ ಅರವತ್ತೈದು ರೂಪಾಯಿ ಸಂಬಳ ಆಗೋಯ್ತು. ಏನು ಮಾಡೋದು ಅಷ್ಟೊಂದು ದುಡ್ಡು ಅನ್ನೋ ಪರಿಸ್ಥಿತಿ. ಸೊ ಆಗ ಆಯಿತು. ಆಮೇಲೆ ಅರವತ್ತೇಳನೇ ಇಸ್ವಿ ಸೆಪ್ಟೆಂಬರ್ ಇದ್ದಕ್ಕಿದ್ದಾಗೇ ಒಂದು ಪರ ಪರ್ಸನಲ್ ಟೈಮ್ ಆಫೀಸಿಂದ ಒಂದು ಲ ಕವರ್ ಬಂತು, ಕೆಂಪು ಕವರ್ ಬಂತು. ಏನು ಅಂದೆ, ಸೈನ್ ಮಾಡಿ ಸರ್ ಇದಕ್ಕೆ ಅಂತ. ಓದೋಕ್ಕೂ ಬಿಡಲಿಲ್ಲ ಲೆಟ್ರಿಗೆ, ಸೈನ್ ಮಾಡಿಸ್ತಾ ಕೊಟ್ಟು ಹೋದ. ಓಪನ್ ಮಾಡಿದರೆ Venkatanarayana proof reader has been promoted as apprentice sub editor ಅಂತ ಕೊಟ್ಬಿಟ್ರು. ಅಪ್ಪ ಆರ್ಡ್ರ್ ಸೇಮ್ ಸ್ಯಾಲ್ರಿ ಗಿಲ್ರಿ ಎಲ್ಲ ಅಷ್ಟೇ, no increase in salary, apprentice ಅಂತ. ನನಗೆ ಎದೆ ಹೊಡ್ಕೊಳ್ಳಿ ಸರ್, ಇಂಗ್ಲೀಷ್ ನಾನು ಓದಿರೋ ಕ್ವಾಲಿಫಿಕೇಷನ್ ಎಸ್ ಎಲ್ ಸಿ, ಅಲ್ಲಿ P T I copy, U N I copies English to Kannada translate ಮಾಡಬೇಕು. ಎಲ್ಲಿಂದ ನಾನೇನು ಇಂಗ್ಲೀಷ್ ಕಾಪಿ ಟ್ರಾನ್ಸ್ಲೇಟ್ ಮಾಡ್ತೀನಿ ಅಂತ ಇವ್ರು ನನಗೆ ಕೊಟ್ಬಿಟ್ರಪ್ಪ ಸಬ್ editor ಪೋಸ್ಟು ಅಂತ. ಬಟ್ ನಾನೇನು ಅಲ್ಲಪ್ಪ, ಸಂಯುಕ್ತ ಕರ್ನಾಟಕದಲ್ಲಿ ಅರವತ್ತೇಳನೇ ಇಸ್ವಿಲಿ ನಾನು ಹೇಳ್ತಾ ಇರೋದು.
ಎಲ್ಲಿ ಸರ್? ಟೈಮ್ಸ್ ಆಫ್ ಇಂಡಿಯಾನಾ? ಅಲ್ಲೇ. ಓ.
ಆಮೇಲೆ ಏನಾಯಿತು ಅಂದರೆ, ಬಟ್ ನಾನೇನು ಮಾಡ್ತಿದ್ದೆ, ನೈಟ್ ಶಿಫ್ಟ್ನಲ್ಲಿ ನಾನು ಈ ಪಿ ಟಿ ಐ ಕಾಪಿ ಬರುತ್ತಲ್ಲ, ಸಣ್ಣ ಸಣ್ಣದು ಸಣ್ಣ ಸಣ್ಣದನ್ನು ಓದಿ ಅರ್ಥ ಮಾಡಿಕೊಂಡು ಸುಮ್ಮನೆ ನಾನೇ ಟ್ರಾನ್ಸ್ಲೇಷನ್ ಮಾಡಿ ನಮ್ಮ ಯಾರು ನಮ್ಮ ಶಿಫ್ಟ್ನಲ್ಲಿ ಇರ್ತಿದ್ರೋ ಅವರಿಗೆ, ಸರ್ ಇದೊಂದು ನೋಡಿ ಸರ್, ಕರೆಕ್ಷನ್ ಒಂದು ಮಾಡಿ ಸರ್ ಅಂತ ದುಂಬಾಲು ಬಿದ್ದು ತೋರಿಸ್ಕೊಳ್ತಾ ತೋರಿಸ್ತಾ ಇದ್ದೆ ಅವಾಗವಾಗ. ಸೊ ಅದು ಹೇ ಚೆನ್ನಾಗಿ ಬರೆದಿದ್ಯಪ್ಪ, ಚೆನ್ನಾಗಿ ಬ ಇದು ಈ ಪ್ರೂಫ್ ರೀಡಿಂಗ್ ಅಂತ ನಾನು ಹೇಳ್ತೀನಿ ಈ ಸಮಯದಲ್ಲಿ. ಒಬ್ಬ ಪತ್ರಿಕೆಯಲ್ಲಿ ಯಾರೇ ಇರಲಿ ಪ್ರೂಫ್ ರೀಡರ್ ಆಗಿ ಮುಂದುವರೆದ್ರೆ ಅವನು ಅತ್ಯಂತ ಬುದ್ಧಿವಂತ ಆಗ್ತಾನೆ. ಯಾಕೆ? ಒಬ್ಬ ಪ್ರೂಫ್ ರೀಡರು ಮೂವತ್ತೈದರಿಂದ ನಲವತ್ತು ಜನ ಬರೆಯೋ ಕಾಪಿ ಓದ್ತಾನೆ. ಇವಾಗ ನಾನು ನನ್ನ ಕಾಪಿ ನಾನು ಟ್ರಾನ್ಸ್ಲೇಟ್ ಮಾಡಿದ್ರೆ ನಾನು ಮಾತ್ರ ಓದ್ತೀನಿ. ಮೂವತ್ತೈದು ಜನರ ಭಾಷೆ ನಂಗೆ ಬರುತ್ತೆ, ಮೂವತ್ತೈದು ಜನ ಜನರ ಸ್ಟೈಲ್ ನನಗೆ ಗೊತ್ತಾಗುತ್ತೆ, ಆಮೇಲೆ ಮೂವತ್ತೈದು ಪದಗಳು ಗೊತ್ತಾಗುತ್ತೆ.
ಈಗ ನೀವು ಹೇಳಿದ್ದಾರೆ ಅಂತ ಬರೀತಾರೆ, ಅವರು ಎಂದಿದ್ದಾರೆ ಅಂತ ಹೇಳ್ತಾರೆ, ಇವರು ಎಂದು ಹೇಳಿದರು ಅಂತ ಬರೀತಾರೆ. ಇವೆಲ್ಲವೂ ಕೂಡ ನಮಗೆ ಬರುತ್ತೆ. ಇದು ನನಗೊಂದು ಅಡ್ವಾಂಟೇಜ್ ಆಯಿತು ಪ್ರೂಫ್ ರೀಡರ್ ಆಗಿದ್ದರಿಂದ. ನಾನು ಎಲ್ಲರಿಗೂ ಅದನ್ನೇ ಹೇಳ್ತಿದ್ದೆ, ಕೆಲಸಕ್ಕೆ ತಗೊಳ್ಬೇಕಾದ್ರೆ ಫಸ್ಟು ಪ್ರೂಫ್ ರೀಡಿಂಗ್ ಕೊಡಿ. ಅವನು ಎಮ್ ಎ ಮಾಡಿ ಎಮ್ ಎ ಮಾಡಿದನೋ ಏನು ಮಾಡಿದನೋ ಫಸ್ಟು ಆರು ತಿಂಗಳ ಕಾಲ ಅವನನ್ನು ಪ್ರೂಫ್ ರೀಡಿಂಗ್ ಹಾಕಿ, ಅತ್ಯಂತ ಬುದ್ಧಿವಂತ editor ಆಗ್ತಾನೆ ಅಥವಾ ಸಬ್ editor ಆಗ್ತಾನೆ ಹಾಗೆ. ಸೊ ಅದು ನಂಗೆ ಆಮೇಲೆ ಹೋದೆ ನಾನು, ಏನು ಸರ್ ಇದು ಅಂತ. ಇಲ್ಲ ನೀ ಎಲ್ಲ ಮಾಡ್ತೀಯ ಹೋಗು ಅಂದರು. ಸರ್ ಇಂಗ್ಲೀಷ್ kannada ಟ್ರಾನ್ಸ್ಲೇಟ್ ಸರ್, ನಾನು ನನ್ನ ಕ್ವಾಲಿಫಿಕೇಷನ್ನು ಸರ್ ಎಲ್ಲಿಂದ ಟ್ರಾನ್ಸ್ಲೇಟ್ ಮಾಡೋದು? ನೋಡಪ್ಪ, ಸಮುದ್ರದ ದಂಡೆ ಮೇಲೆ ಕೂತ್ಕೊಂಡು ಈಜು ಪುಸ್ತಕ ಇಟ್ಕೊಂಡು ಪುಸ್ತಕ ಓದಿದರೆ ಈಜು ಬರಲ್ಲ, ಸಮುದ್ರೊಳಗೆ ಬೀಳ್ಬೇಕು. ಬದುಕಕ್ಕನ ಕೈ ಕಾಲು ಆಡಿಸ್ತೀಯ ನೀನು, ಸತ್ತೋಗ್ಬಿಡ್ತೀನಿ ನೀನು ಬೈಕ ನಾನು, ಆಟೋಮೆಟಿಕ್ಕಾಗಿ ಈಜು ಬರುತ್ತೆ. ಹಾಗೆ ಇದನ್ನು ನೀನು ಟ್ರಾನ್ಸ್ಲೇಟ್ ಮಾಡೋದು ಕಲ್ತ್ಕೊಳ್ತಾ ಕಲ್ತ್ಕೊಳ್ಳೋ ಬರುತ್ತೆ ಅಂತ. ಅವತ್ತು ನಾನು ಅಪ್ರೆಂಟಿಸ್ ಪ್ರೂ ಸಬ್ editor ಅಂತ, ಬಹುಶಃ ಪ್ರೂಫ್ ರೀಡರ್ ಒಬ್ಬ kannada ಪತ್ರಿಕೋದ್ಯಮದಲ್ಲಿ ಸಬ್ editor ಆಗಿದ್ದರೆ ನನಗೆ ಗೊತ್ತಿಲ್ಲ, ನಾನೇ ಮೊದಲನೇ ಸಬ್ editor. ಅಥವಾ ಸಂಯುಕ್ತ karnataka, ಅದುವರೆಗೆ ಸಂಯುಕ್ತ ಕರ್ನಾಟಕದಲ್ಲಿ ಆ ಪದ್ಧತಿನೂ ಇರಲಿಲ್ಲ, ನನ್ನಿಂದಲೇ ಪ್ರಾರಂಭ ಆಗಿತ್ತು. ನಾನು ಮುಂದೆ ಆರು ಜನ ಪ್ರೂಫ್ ರೀಡರ್ಸ್ನ ಹೊರಗಡೆ ಹೊರಗಡೆಯವ್ರನ್ನ ತಗೊಳ್ಳೋದು ಬೇಡ, ಇಂಗ್ಲೀಷು ಸ್ವಲ್ಪ ಬಲ್ಲಂಥವ್ರನ್ನ ಎಲ್ಲರಿಗೂ ಸಬ್ editor ಅಂತ ಪ್ರಮೋಟ್ ಮಾಡ್ತೀನಿ ಮುಂದೆ. ಅಂದರೆ ನಾನು ಚೀಫ್ ಸಬ್ ಎಡಿಟ್ರು, ಸೀನಿಯರು ಆಗಿ ಅಸಿಸ್ಟೆಂಟ್ editor ಆದಾಗೆಲ್ಲನೂ ಯಾವಾಗಾರ ವೇಕೆನ್ಸಿ ಇದೆ ಅಂದರೆ ನನಗೆಲ್ಲರದು ಗೊತ್ತಿತ್ತಲ್ಲ, ನಾ ಇಡೀ ನಮ್ಮ ಆಫೀಸಿನವರ ಎಲ್ಲರ ಬುದ್ಧಿಮತ್ತೆ ಎಷ್ಟಿದೆ, ಸಾಮರ್ಥ್ಯ ಏನಿದೆ ಅನ್ನೋದು ನಾನು ನನಗೆ ಅಳತೆ ಗೊತ್ತಿತ್ತು. ಯಾರ್ಯಾರು ಪರವಾಗಿಲ್ಲ ಅನಿಸೋರು ಅವನು ಯಾವುದ್ರಲ್ಲಿ ಎಕ್ಸ್ಪರ್ಟು, ಸ್ಪೋರ್ಟ್ಸ್ನಲ್ಲಿ ಯಾರೋ ಒಬ್ಬ ಎಕ್ಸ್ಪರ್ಟ್ ಇರ್ತಾನೆ, ಸ್ಪ ಅವನು ಅವನ್ನ ಸ್ಪೋರ್ಟ್ಸ್ ಸೆಕ್ಷನಿಗೆ ಹಾಕು. ಕಾಮರ್ಸ್ನಲ್ಲಿ ಯಾರೋ ಒಂದು ಸ್ವಲ್ಪ ಏನೋ ಬರೀತಾನೆ, ಅವನನ್ನು ಕಾಮರ್ಸಿಗೆ ಹಾಕು. ಗ್ರಾಮೀಣ ವಿಭಾಗದಲ್ಲಿ ಅವನು ಎಡಿಟ್ ಮಾಡ್ತಾನೆ, ಅವನನ್ನು ಅಲ್ಲಿಗೆ ಗ್ರಾಮಾಂತರ ಸೆಕ್ಷನಿಗೆ ಹಾಕು. ಹೀಗೆ ಮಾಡ್ಕೊಂಡು ಮಾಡಿಕೊಂಡು ಬಂದೆ.